ನಮಸ್ತೆ ಸಮಸ್ತ ಜನತೆಗೆ. ಸ್ನೇಹಿತರೆ, ಇವತ್ತಿನ ಟಾಪಿಕ್ ಏನಂದರೆ ಪ್ರಪಂಚದ ಟಾಪ್ 10 ಅತ್ಯಂತ ಅಪಾಯಕಾರಿ ಕ್ರಿಯೇಚರ್ಸ್. BBC science focus ಮಾಹಿತಿಯ ಪ್ರಕಾರ ಟಾಪ್ 10ನಲ್ಲಿ ಸಿಂಹಗಳಿವೆ. ಸಿಂಹಗಳು ಭೂಮಿಯ ಮೇಲೆ ಬೇಟೆಯಾಡುವ ಭಯಂಕರ ಪ್ರಿಡೇಟರ್ಸ್. ಇವುಗಳ ಗರ್ಜನೆಗೆ ಯಾರೇ ಆಗಲಿ ನಡುಗಲೇಬೇಕು. ಸ್ನೇಹಿತರೆ, ಪ್ರತಿ ವರ್ಷವೂ ಇವುಗಳ ಬೇಟೆಗೆ 200ಕ್ಕೂ ಹೆಚ್ಚು ಜನ ಮನುಷ್ಯರು ಬಲಿಯಾಗಿದ್ದಾರೆ. ಟಾಪ್ 9 ನೀರಾನೆ. ಸ್ನೇಹಿತರೆ, ಇದರ ಬಾಯಿಗೆ ಮನುಷ್ಯ ಏನಾದರೂ ಸಿಕ್ಕಿಕೊಂಡ್ರೆ ದೇಹವನ್ನು ಎರಡು ಭಾಗಗಳಾಗಿ ಮಾಡುತ್ತೆ. ಈ ನೀರಾನೆಗಳು ಪ್ರತಿ ವರ್ಷವೂ 500ಕ್ಕೂ ಹೆಚ್ಚು ಮನುಷ್ಯರನ್ನು ಸಾಯಿಸಿವೆ. ಟಾಪ್ 8 ಆನೆಗಳು. ಸ್ನೇಹಿತರೆ, ಆನೆಗಳ ಗಾಂಭೀರ್ಯನ ನೋಡಿದಾಗ ನೆನಪಾಗೋದು
ಏ ಕ್ಯಾಡ್ಬರೀಸ್, ಆನೆ ನಡ್ದಿದ್ದೆ ದಾರಿ.
ಇವುಗಳು ಸೊಂಡಿಲಿನಿಂದ ಸಿಂಪಲ್ ಆಗಿ ನೆಲಕ್ಕೆ ತಳ್ಳಿ ತುಳಿದು ಸಾಯಿಸ್ತವೆ. ಪ್ರತಿ ವರ್ಷವೂ ಸುಮಾರು 600ಕ್ಕೂ ಹೆಚ್ಚು ಮನುಷ್ಯರು ಇವುಗಳ ಕಾಲಿಗೆ ಸಿಕ್ಕಿ ಬಲಿಯಾಗಿದ್ದಾರೆ. ಟಾಪ್ 7 ಮೊಸಳೆಗಳು. ಸ್ನೇಹಿತರೆ, ಇದರ ಒಂದು ಬೈಟ್ 1 ಇಂಚಿಗೆ 5000 ಪಾಸ್ಕಲ್ ಪ್ರೆಷರ್ ಇರುತ್ತೆ. ಇವುಗಳಿಗೆ ಪ್ರತಿ ವರ್ಷವೂ 1000ಕ್ಕೂ ಹೆಚ್ಚು ಮನುಷ್ಯರು ಸಿಕ್ಕಿ ಸಾವಿಗೆ ಈಡೇರಿದ್ದಾರೆ. ಟಾಪ್ 6 ಚೇಳುಗಳು. ಸ್ನೇಹಿತರೆ, ಪ್ರಪಂಚದಲ್ಲಿ 2500ಕ್ಕೂ ಹೆಚ್ಚು ಚೇಳುಗಳ ಜಾತಿಗಳನ್ನು ನಮೂದಿಸಲಾಗಿದೆ. ಇವುಗಳಲ್ಲಿ ಅತ್ಯಂತ ಅಪಾಯಕಾರಿ ಎಂದರೆ ಡೆತ್ ಸ್ಟಾಕರ್. ಇದು ಹಳದಿ ಬಣ್ಣದಿಂದ ಕೂಡಿ ಹೆಚ್ಚಾಗಿ ಆಫ್ರಿಕಾದ ಮರುಭೂಮಿಗಳಲ್ಲಿ ಕಂಡುಬರುತ್ತದೆ. ಇದರ ವಿಷ ಎಷ್ಟು ಅಪಾಯಕಾರಿ ಎಂದರೆ ಇದರ ಒಂದು ಪುಟುಕಿನಿಂದ ಒಬ್ಬ ಹೆಲ್ತಿ ಮನುಷ್ಯನನ್ನು ಸಾಯಿಸಬಹುದು. ಇವುಗಳು ಪ್ರತಿ ವರ್ಷವೂ 3300ಕ್ಕೂ ಹೆಚ್ಚು ಮನುಷ್ಯರನ್ನು ಕೊಲ್ಲುತ್ತವೆ. ಟಾಪ್ 5 ಅಸಾಸಿಸ್ ಬಗ್ಸ್. ಸ್ನೇಹಿತರೆ, ರಕ್ತವನ್ನು ಹೀರುವ ಈ ಕೀಟಕಗಳು ಚಾಗಸ್ ಎನ್ನುವ ಮಾರಣಾಂತಿಕ ಕಾಯಿಲೆಯನ್ನು ಹರಡುತ್ತವೆ. ಪ್ಯಾನ್ ಅಮೆರಿಕನ್ ಹೆಲ್ತ್ ಆರ್ಗನೈಸೇಷನ್ ವರದಿಯ ಪ್ರಕಾರ ಹೃದಯ, ಜೀರ್ಣಾಂಗ ವ್ಯವಸ್ಥೆ ಮತ್ತು ನರಮಂಡಲದ ಮೇಲೆ ಜಾಸ್ತಿ ಪ್ರಭಾವ ಬೀರುತ್ತದೆ. ಇನ್ನು ಗರ್ಭಾವಸ್ಥೆಯಲ್ಲಿ ಜರಾಯುವಿನ ಮೂಲಕ ಈ ರೋಗವು ತಾಯಿಯಿಂದ ಮಗುವಿಗೆ ಹರಡುವ ಸಾಧ್ಯತೆ ಇದೆ. ಇವುಗಳಿಂದ ಪ್ರತಿ ವರ್ಷವೂ 10,000ಕ್ಕೂ ಹೆಚ್ಚು ಮಾನವರು ಬಲಿಯಾಗಿದ್ದಾರೆ. ಟಾಪ್ 4 ನಾಯಿಗಳು. ನಾಯಿಗಳು ಮನುಷ್ಯನಿಗೆ ಅತ್ಯಂತ ಸ್ನೇಹಪೂರ್ವಕ ಜೀವಿಗಳು. ಆದರೂ ಇವುಗಳ ದಾಳಿಯಿಂದ ಪ್ರತಿ ವರ್ಷವೂ 59,000ಕ್ಕೂ ಹೆಚ್ಚು ಮಾನವರು ರೇಬಿಸ್ನಿಂದ ಸಾವನ್ನಪ್ಪಿದ್ದಾರೆ. ಟಾಪ್ 3 ಹಾವುಗಳು. ಈ ಮಾರಣಾಂತಿಕ ಸರೀಸೃಪಗಳು ಕೆಲವೊಮ್ಮೆ ತಮ್ಮ ರಕ್ಷಣೆಗೆ ಮಾನವರನ್ನು ಸಾಯಿಸಿದರೆ, ಇನ್ನು ಕೆಲವು ಆಹಾರಕ್ಕೋಸ್ಕರ ಸಾಯಿಸುತ್ತವೆ. ಈ ಸರೀಸೃಪಗಳು ಎಷ್ಟು ಮಾರಣಾಂತಿಕ ಎಂದರೆ, ಉದಾಹರಣೆಗೆ ಬ್ಲ್ಯಾಕ್ ಮಾಂಬಾ ಹಾವಿನ 2 ಹನಿ ವಿಷದಿಂದ ಒಬ್ಬ ಮಾನವನನ್ನು ಕೊಲ್ಲಬಹುದು. ಈ ಹಾವುಗಳ ದಾಳಿಯಿಂದ ಪ್ರತಿ ವರ್ಷಕ್ಕೆ 1,38,000 ಮನುಷ್ಯರು ಜೀವ ಕಳೆದುಕೊಂಡಿದ್ದಾರೆ. ಟಾಪ್ 2 ಮನುಷ್ಯರು. ಹೌದು ಸ್ನೇಹಿತರೆ, ನೀವು ಕೇಳಿದ್ದು ನಿಜ. ಮನುಷ್ಯ ಭೂಮಿಯ ಮೇಲಿರೋ ಅತ್ಯಂತ ಅಪ್ಗ್ರೇಡೆಡ್ ಅಪಾಯಕಾರಿ ಜೀವಿಯಾಗಿದ್ದಾನೆ. ಈ ಮನುಷ್ಯ ಮೋಸ, ವಂಚನೆ, ಕುತಂತ್ರಗಳಿಂದ ಪ್ರಪಂಚದಲ್ಲಿ 0.7% ನರಹತ್ಯೆಗಳಾಗಿವೆ. ಪ್ರತಿ ವರ್ಷವೂ 4 ಲಕ್ಷಕ್ಕೂ ಹೆಚ್ಚು ಮನುಷ್ಯರು ಮಾನವೀಯತೆಯನ್ನು ಮರೆತು ಮನುಷ್ಯನನ್ನೇ ಕೊಲ್ಲುತ್ತಿದ್ದಾನೆ. ಟಾಪ್ 1 ಸೊಳ್ಳೆಗಳು. ಸ್ನೇಹಿತರೆ, ನೀವು ಕೇಳಿದ್ದು ನಿಜ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ಗಾದೆ 100ಕ್ಕೂ 100 ಸತ್ಯ. ಇವುಗಳು ವಿಶ್ವದ ಅತ್ಯಂತ ಅಪಾಯಕಾರಿಗಳಾಗಿವೆ. ಈ ಸೊಳ್ಳೆಗಳ ಕಚ್ಚುವಿಕೆಯಿಂದ ಮಲೇರಿಯಾ ಮತ್ತು ಡೆಂಗು ರೋಗಗಳನ್ನು ಹರಡುವ ಮೂಲಕ ಪ್ರತಿ ವರ್ಷ 7,25,000ಕ್ಕೂ ಹೆಚ್ಚು ಮಾನವರು ಸಾವನ್ನಪ್ಪಿದ್ದಾರೆ. ಸ್ನೇಹಿತರೆ, ಇನ್ನಷ್ಟು ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿರಿ, ಕಾಮೆಂಟ್ ಹಾಕ್ರಿ, ಶೇರ್ ಮಾಡಿರಿ.